ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಾಡುವಾಗ ಉಸಿರು ತಗೊಳ್ಳುವಾಗ ಒಂಚೂರು ಓಪನ್ ಮಾಡ್ಕೊಳ್ಳಿ. ಹಾಗೆ ಕಿರುಬೆರಳು ನೋಡಿ, ಕಿರುಬೆರಳು ಇಲ್ಲಿ ನಿಮ್ಮ ಹೆಬ್ಬೆರಳು ತುದಿ ಇದೆಯಲ್ಲ, ಅದನ್ನು ಇಲ್ಲಿ ಲಾಕ್ ಮಾಡಿ ನೋಡಿ, ಇಲ್ಲಿ ಮೇಲೆ ಮೇಲೆ ಕೂರಿಸಿ ಜಸ್ಟ್ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ ಉಸಿರು ತಗೊಳ್ಳಿ, ಅಂಕಾರ ಮಾಡಿ, ದುಂಬಿ ಹಾಗೆ ಜೈಂಕಾರ ಮಾಡಿ. ಓಕೆ, ಹೋಗೋಣ, ಇಟ್ಕೊಳ್ಳೋಣ. ಹೇಳುವಾಗಲೂ ಅಷ್ಟೇ, ಗಡಿಬಿಡಿ ಮಾಡಬೇಡಿ, ಅವಸರ ಮಾಡಬೇಡಿ ಹೇಳಲಿಕ್ಕೆ. ಉಸಿರು ಚೆನ್ನಾಗಿ ತಗೊಂಡು ಯಾರೋ ಹೇಳ್ತಾ ಇದ್ದಾರೆ ಅಂತ ನೀವು ಹೇಳಬೇಕು ಅಂತ ಭಾವಿಸಬೇಡಿ. ಚೆನ್ನಾಗಿ ಉಸಿರು ತಗೊಂಡು ಮಾಡಿ. ಉಸಿರು ತಗೊಂಡ ಮೇಲೆ ನಾಭಿಯಿಂದ ಬರಬೇಕು ಕಂಪನ. ಹಂಗೆ ಬರಬೇಕು, ಹಿಂಗೆ ಬರಂಗಿಲ್ಲ, ಆ ಹಂಗೆ ಬರಂಗಿಲ್ಲ, ಒಳಗಿಂದ ಬರೋ ಹಾಗೆ ಹೇಳಿ. ಉಕಾರ ನಿಮ್ಮ ವಕ್ಷಸ್ಥಳ ಅಂದ್ರೆ ಹೃದಯದಿಂದ, ಎದೆಯಿಂದ ಬರೋ ಹಾಗೆ, ಅದರಲ್ಲೇ ಕಂಪ್ರೆಸ್ ಹಾಗೆ. ಅಂಕಾರ ಮುಖದಿಂದ ಬಂದ ಹಾಗೆ ಅನಿಸ್ಬೇಕು. ತುಟಿ ಭಾಗನ ಜಸ್ಟ್ ಪ್ರೆಸ್ ಮಾಡಬೇಕು. ನಾಲಿಗೆ ಹಲ್ಲು ತೋಕಬಾರದು ಒಂದು. ಓಂಕಾರನು ಕೂಡ ಪ್ರಣವೋಂಕಾರ ಅಂತ ಹೆಸರು ಅದಕ್ಕೆ. ಪ್ರಣವೋಂಕಾರ ಧ್ಯಾನ ಅಂತ ಹೆಸರು. ಅದು ಕೂಡ ಬಿಡಿ ಬಿಡಿಯಾಗಿರ್ತದೆ. ಒಂದು ಉಸಿರಿಗೆ ಮೂರು ಹೇಳಬೇಕು, ಒಂದು ಉಸಿರು ತಗೋಬೇಕು. ಪೂರಕ, ಪೂರಕ, ಪೂರಕ.
ಉಸಿರಾಟ ಚೆನ್ನಾಗಿ ಉಸಿರಾಟ ಮಾಡಿ, ಸುಂದರವಾಗಿ ಮಾಡಿ, ನಿಧಾನ ಮೇಲೆ, ನಿಧಾನ ಮೇಲೆ. ಸರಳ ವೃಕ್ಷಾಸನದ ಎಲ್ಲ ವಜ್ರಾಸನ ಕೂತ್ಕೊಳ್ಳೋಣ. ವಜ್ರಾಸನ ಸಮಾಧಾನ ಮಾಡಿ, ಸಮಾಧಾನ. ವಜ್ರಾಸನದಲ್ಲಿ ಪರ್ವತಾಸನದ ಅಭ್ಯಾಸ ಮಾಡೋಣ. ನಿಧಾನಕ್ಕೆ ಎರಡು ಕೈಗಳನ್ನು ಮುಂದೆ ಚಾಚೋಣ, ಬೆರಳುಗಳನ್ನು ಲಾಕ್ ಮಾಡಿಕೊಳ್ಳೋಣ, ಕೈಗಳನ್ನು ನಿಧಾನಕ್ಕೆ ಮೇಲಕ್ಕೆತ್ತೋಣ, ಹಸ್ತ ಓಪನ್ ಮಾಡೋಣ.
ನೀವು ನಿರೀಕ್ಷೆ ಮಾಡದೇ ಇರೋ ರೀತಿ ಅದ್ಭುತವಾಗಿ ಬಂತು. ತುಂಬ ಜನ ಪ್ರಶ್ನೆ ಕೇಳಿದರು, ಅಣ್ಣ ಜೂನಿಯರ್ ಕಾಲೇಜ್ ಗ್ರೌಂಡಲ್ಲಿ ಮಾಡ್ತಿದ್ವಿ ನಾವು, ಈಗ ಹೇಗೆ ಮಹಾಮನೇಲಿ ಮಾಡಲಿಕ್ಕಾಗತ್ತೆ, ಕೂತ್ಕೊಳ್ಳೋಕೆ ಜಾಗ ಸಾಕಾಗಲ್ಲ, ತಕ್ಷಣ ಮನಸ್ಸು ಮಾಡಿದ್ರೆ ಹೇಗಾದ್ರೂ ಮಾಡಿಸೇ ಮಾಡಿಸ್ತಾರೆ ಬನ್ನಿ ಅಂತ. ನನಗೂ ಒಂದು ಒಂದು ಪ್ರಶ್ನೆ ಇತ್ತು, ಹೇಗೆ ಆಗುತ್ತೆ, ಯಾಕಂದರೆ ಪ್ರೋಟೋಕಾಲ್ ಬೇರೆ ಇದೆ, ಇದನ್ನು ಹೇಗೆ ತೊಗೊಂಡೋಗ್ಬೇಕು ಅಂತ. ಅದಕ್ಕೆ ಕಾಂಪನ್ಸೇಟ್ ಮಾಡೋ ರೀತಿ ತುಂಬ ಅದ್ಭುತವಾಗಿ for one world one health ಭಾಳ ಅದ್ಭುತವಾಗಿದೆ. ಯಾಕೆ ಈ ಥರ ಜೋಡಿಸಿದ್ದಾರೆ ಅಂದರೆ, ಘೋಷವಾಕ್ಯ ಒಂದೇ ಪ್ರಪಂಚ, ಒಂದು ಪ್ರಪಂಚ ಒಂದು ಆರೋಗ್ಯ. ಯಾಕೆ ಈ ಕರಿ ಈ ಪರಿಕಲ್ಪನೆ ಇಟ್ಕೊಂಡ್ರು ಅಂದರೆ, ಇವತ್ತಿನ ಪ್ರಪಂಚದ ವಿದ್ಯಮಾನವನ್ನು ನೀವೆಲ್ಲ ಗಮನಿಸ್ತಾ ಇದ್ದೀರಾ ಬಂಧುಗಳೇ. ಏನಾಗಿದೆ, ಏನೋ ಒಂದು ರೀತಿ ಆತಂಕ, ಒಂದು ರೀತಿ ಭಯ, ಏನೋ ಒಂದು ದುಗುಡ, ಸಮಾಧಾನ ಇಲ್ಲದೆ ಇರೋದು, ನೆಮ್ಮದಿ ಇಲ್ಲದೆ ಇರೋದು. ಇದಕ್ಕೆಲ್ಲ ಉತ್ತರ ಹೇಗೆ ಹುಡ್ಕೋದು, ಎಲ್ಲಿ ಹುಡ್ಕೋದು? ಅದಕ್ಕೆಲ್ಲ ಜಗತ್ತಿನ ಇವತ್ತಿನ ಪ್ರಸ್ತುತ ಸಮಸ್ಯೆಗೆ, ಈ ಪ್ರಸ್ತುತ ವಿದ್ಯಮಾನದ ಪರಿಹಾರಕ್ಕೆ ಒಂದೇ ಪರಿಹಾರ ಏನಂದರೆ ಯೋಗ. ಈ ಉದ್ದೇಶನ ಮನಸ್ಸಲ್ಲಿ ಇಟ್ಕೊಂಡು ವಿಶ್ವಸಂಸ್ಥೆಯಿಂದ ಏನು ಎರಡು ಸಾವಿರದ ಹದಿನೈದರಲ್ಲಿ ಜೂನ್ ಇಪ್ಪತ್ತೊಂದನ್ನು ವಿಶ್ವ ಯೋಗ ದಿನ ಅಂತ ಡಿಕ್ಲೇರ್ ಮಾಡಿದ್ರು. ಆವಾಗಲೇ ಅನಿಸಿತ್ತು, ಜಗತ್ತು ಯಾವ ಕಡೆ ಹೋಗ್ತಾ ಇದೆ, ಇದಕ್ಕೆ ಸಮಸ್ಯೆ ಕಡೆ ಸಿಗಾಕೋತಾ ಇದೆ, ಇದರಿಂದ ಹೊರಗಡೆ ಬರಬೇಕು ಅಂತಂದರೆ ಯೋಗವೇ ಪರಿಹಾರ ಅನ್ನೋದನ್ನ ನಮ್ಮ ದೇಶದ ಪ್ರತಿನಿಧಿಗಳು ಅದನ್ನು ಇಡೀ ವಿಶ್ವದ ಎಲ್ಲ ದೇಶಗಳ ಪ್ರತಿನಿಧಿಗಳಿಗೆ ಮನವರಿಕೆ ಮಾಡಿಕೊಟ್ರು. ಅದು ಎಲ್ಲರಿಗೂ ಒಪ್ಪಿಗೆ ಆಯಿತು. ಎಲ್ಲ ಸಹಮತದಿಂದ ಜೂನ್ ಇಪ್ಪತ್ತೊಂದನ ವಿಶ್ವ ಯೋಗ ದಿನ ಅಂತ ಆಚರಣೆ ಮಾಡೋಣ ಅಂತ ಒಪ್ಕೊಂಡ್ರು. ಎರಡು ಸಾವಿರದ ಹದಿನೈದರಿಂದ ಅದು ಮೊದಲನೇ ಬಾರಿಗೆ ಡೆಲ್ಲಿನಲ್ಲಿ ಪ್ರಾರಂಭ ಆಗಿ ನಿರಂತರವಾಗಿ ನಡ್ಕೊಂಬರ್ತಾ ಇದೆ. ಇವತ್ತಿನ ಈ ಘೋಷವಾಕ್ಯವು ಭಾಳ ಅದ್ಭುತವಾಗಿದೆ. ಇದನ್ನು ಎಲ್ಲರೂ ರೂಢಿಸ್ಕೋತಾ ಹೋದರೆ, ಅದನ್ನು ಮನಸ್ಸಲ್ಲಿಟ್ಕೊಂಡು ಆ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಹೋದರೆ ಇವತ್ತಿನ ಸಮಸ್ಯೆ ಏನಿದೆ, ಸಂಬಂಧ ಇದೆಯೋ ಇಲ್ವೋ, ಆದರೂ ಇಡೀ ವಿಶ್ವದ ಎಲ್ಲ ಜನಗಳಿಗೂ ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ಏನೋ ಒಂದು ರೀತಿಯ ಆತಂಕ, ಏನು ಏನಾಗ್ತಾ ಇದೆ ಮುಂದೆ ಹೇಗೆ ಅನ್ನೋ ಭಯ ಇದೆಯಲ್ಲ, ಅದಕ್ಕೆಲ್ಲ ಪರಿಹಾರ ಒಂದು ವಿಶ್ವ ಒಂದು ಆರೋಗ್ಯ. ಇವತ್ತು ಏನು ಬೇಕಾಗಿದೆ ಅಂತಂದರೆ ಇದೊಂದು ವಾಕ್ಯದಲ್ಲಿದೆ, ಇಡೀ ಜಗತ್ತು ಒಂದು ಅಂತ ಯಾವಾಗ ಭಾವಿಸ್ತೀವೋ ಅವಾಗೆಲ್ಲ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇವತ್ತು ಎಲ್ಲ ವಿಶ್ವದ ಎಲ್ಲ ಜನಗಳ ಮೊದಲ ಆದ್ಯತೆ ಏನು? ಆರೋಗ್ಯ. ಏನೂ ಬೇಡಪ್ಪ, ಆರೋಗ್ಯವೇ ಭಾಗ್ಯ ಅನ್ನೋದು ಈಗ ವಿಶ್ವದ ಜನಕ್ಕೆ ಅರಿವಾಗ್ತಾ ಇದೆ. ಅದಕ್ಕೋಸ್ಕರ ಒಂದು ಆರೋಗ್ಯ. ಯಾವ ದೇಶದ ಜನ, ಅಮೇರಿಕಾದವ್ರಿಗಾಗಲಿ ಭಾರತದವ್ರಿಗಾಗಲಿ ಸಣ್ಣ ಪುಟ್ಟ ನೇಪಾಳ್ಗಾಗಲಿ ಆರೋಗ್ಯ ಆರೋಗ್ಯವೇ. ಈಗ ಮೊದಲು ನಾವು ಗಮನ ಕೊಡಬೇಕಾಗಿರೋದು ಆರೋಗ್ಯ ಒಂದಿದ್ರೆ ಮಿಕ್ಕಿದ್ದೆಲ್ಲ ಜೊತೆಗಿದ್ದಂಗೆ, ಅದಿಲ್ಲ ಅಂದರೆ ಯಾವುದೂ ಇಲ್ಲ, ಯಾವುದೂ ಬೇಡ ಅನ್ನುವಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಈ ವಾಕ್ಯಕ್ಕೆ ಬಹಳ ಮಹತ್ವ ಇದೆ. ಅದನ್ನು ನಾವು ಸಾಕಾರಗೊಳಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಅದಕ್ಕೆ ಇವತ್ತು ಸಾಂಕೇತಿಕವಾಗಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ನಂಜನಗೂಡು ಶಾಖೆ ಇವತ್ತು ಸಾಂಕೇತಿಕ ಆಚರಣೆ ಮಾಡಿ ಆ ದಿಕ್ಕಿನಲ್ಲಿ ಸಾಗೋಣ ಅಂತ ಸಂಕಲ್ಪ ಮಾಡ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮನೆಯಲ್ಲಿ ಅವರು ನರಸೀಪುರಕ್ಕೆ ಹೋಗಿದ್ದಾರೆ.
ಮಂಜಣ್ಣ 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 ಮಂಜಣ್ಣ
ರಿಜಿಸ್ಟ್ರಾರ್ ಮಂಜಣ್ಣ ಸಂಕಲ್ಪ ಮಾಡ್ತಾ ಇದ್ದಾರೆ.
ಮರ್ತೋದ್ರು.
ಇವತ್ತು ನಮ್ಮ ಎಲ್ಲ ಶಾಖೆ ಯೋಗ ಬಂಧುಗಳು ಇವತ್ತಿಲ್ಲಿ ಸೇರಿದ್ದೀರಾ. ತುಂಬ ಜನಕ್ಕೆ ಪರಿಚಯ ಆಗಿಲ್ಲ, ನಮ್ಮ ಫೌಂಡೇಶನ್ನ ಸದಸ್ಯರ ಟ್ರಸ್ಟಿಗಳ ಪರಿಚಯ ಆಗಿಲ್ಲ.
ಪರಿಚಯ ಆಗಲಿಲ್ಲ, ಪರಿಚಯ ಆಗಲಿಲ್ಲ.
ಪರಿಚಯ ಮಾಡುವಂಥ ಕೆಲಸ ಮಾಡ್ತೀನಿ. ಯಾಕೆಂದರೆ ನೀವೆಲ್ಲ ಅವರನ್ನು ಗುರುತಿಸಿದ್ರೆ ತಾನೇ ಅವ್ರಿಗೆ ಉತ್ಸಾಹ ಬಂದು ಕೆಲಸ ಶುರು ಮಾಡೋದು. ಯಾರೂ ಗುರುತಿಸ್ತಿಲ್ಲ, ಅದಕ್ಕೆ ಪಾಪ ಅವರು ಸ್ವಲ್ಪ ತುಕ್ಕರಿಸ್ಲಿಕ್ಕೆ ಶುರು ಮಾಡಿದ್ದಾರೆ.
ಒಂಚೂರು ಎದ್ದು ನಿಂತ್ಕೊಳ್ಳಿ ಅಣ್ಣ. ನಮಸ್ಕಾರ ಮಾಡಿ. ಅವ್ರ ಬಗ್ಗೆ ಹೇಳಿ.
ರಾಜು ಅಣ್ಣ ನಿಮಗೆಲ್ಲ ಗೊತ್ತಿರಬೇಕು ಬಂಧುಗಳೇ, ಸಾಕಷ್ಟು ಹೇಳಿದ್ದೀವಿ. ಮತ್ತು ಪೇಪರ್ನಲ್ಲಿ ಒಂದು ವಿಜಯ ಕರ್ನಾಟಕದಲ್ಲಿ ಅಣ್ಣ ಒಂದು ಒಳ್ಳೆ ಲೇಖನ ಮಾಡಿದರು, ಶ್ರೀನಿವಾಸ.
ಬನ್ನಿ.
ಎಂಬತ್ತು ಲಕ್ಷದಿಂದ ಒಂದು ಕೋಟಿ ಬೆಲೆ ಬಾಳಬಹುದೇನೋ ಅಂದಾಜು.
ನೋಡಿ, ಇರೋದು ಸಂಪತ್ತಿರೋದು ದೊಡ್ಡ ವಿಚಾರ ಅಲ್ಲ, ಅದನ್ನ ಕೊಡೋದಿದೆಯಲ್ಲ ಭಾಳ ಎಷ್ಟು will power ಬೇಕು ಅಂತಂದರೆ ಭಾಳ ಕಷ್ಟ ಇದೆ ಅಂದ್ಕೊಂಡು ಆಗಲೇ ಇದು ಮರೆತು ಅಲ್ಲಿ ಹೊರ್ಟೋಗುತ್ತೆ ಮನಸ್ಸು. ಪ್ರತಿಷ್ಠಾನ ಗಾಳಿ, ಪ್ರತಿಷ್ಠಾನದ ಕೆಲಸ ಗಾಳಿಗೆ ಹಾರೋಯ್ತು. ಅಲ್ಲಿ ಹೋಗ್ತೀರಾ ರೆಸಾರ್ಟಿಗೆ, ತುಂಬ ಎಂಜಾಯ್ ಮಾಡಬೇಕು ಅಂತ ಅಲ್ಲಿ ಹೋಗಿ ನೋಡ್ತೀರಾ, ಎಲ್ಲ ಬಿಗ್ ಶಾಟ್ಸ್ಗಳು ಬಂದಿರ್ತಾರೆ, ಎಲ್ಲ ದುಡ್ಡಿರೋರಿಗೆ ಅಲ್ಲಿ ಎಲ್ಲ ಸವಲತ್ತುಗಳು ಸೌಲಭ್ಯಗಳು. ಅವಾಗಲ್ಲಿ ಎಂಜಾಯ್ ಮಾಡೋದು ಮರೆತು ಹೋಗ್ತೀರಾ.